ಭಾರತದಲ್ಲಿ ರಷ್ಯಾ ಮಹಿಳೆ ನಿಗೂಢವಾಗಿ ನಾಪತ್ತೆ ಆಗಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತೀಯನನ್ನ ಮದುವೆ ಆಗಿದ್ದಿದ್ದು ರಷ್ಯಾದ ಮಹಿಳೆ. ರಷ್ಯಾ ಮಹಿಳೆಯ ಪತಿಗೆ ಬೇಹುಗಾರಿಕೆಯ ಶಂಕೆ ವ್ಯಕ್ತವಾಗ್ತಾ ಇದೆ. ಇಲ್ಲಿ ಮೇ ಏಳನೇ ತಾರೀಕು ಮಗುವಿನೊಂದಿಗೆ ಮಹಿಳೆ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಕಾಣಿಸ್ತಾ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ. ಮಹಿಳೆ ಮಿಸ್ಸಿಂಗ್, ಮಗು ಕೂಡ ಮಿಸ್ಸಿಂಗ್. ಇಬ್ಬರನ್ನು ಕೂಡ ಇಮ್ಮಿಡಿಯೇಟ್ ಆಗಿ ಪತ್ತೆ ಮಾಡಬೇಕು ಅಂತ ಹೇಳಿ Supreme Court ಆದೇಶ ಬಂದಿದೆ. ಲುಕೌಟ್ ನೋಟಿಸ್ ಜಾರಿಗೆ ಕೇಂದ್ರಕ್ಕೆ ಸೂಚನೆ ಹೋಗಿದೆ. ರಷ್ಯಾ ಮಹಿಳೆ ಭಾರತ ದೇಶ ಬಿಟ್ಟು ಹೋಗಬಾರದು ಯಾವುದೇ ಕಾರಣಕ್ಕೂ. ಮಗು ಹಾಗೂ ಮಹಿಳೆ ಇಬ್ಬರನ್ನು ಕೂಡ ಹುಡುಕಿ ಕೊಡಿ. ಮಗುವನ್ನ ಭಾರತೀಯ ತಂದೆಗೆ ಮೊದಲು ಹಸ್ತಾಂತರ ಮಾಡಿ, ಪಾಸ್ಪೋರ್ಟ್ ಮೊದಲು ಮುಟ್ಟುಗೋಲು ಹಾಕೊಳ್ಳಿ. ಕೇಂದ್ರ ಹಾಗೂ ದೆಹಲಿ ಸರ್ಕಾರಕ್ಕೆ ಸುಪ್ರೀಂನ ಆದೇಶ ಇದು. ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಬೇಹುಗಾರಿಕೆ ಒಂದಷ್ಟು ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಭಾರತದ ಸೈಕತ್ ಬಸು ಎಂಬಾತನೊಂದಿಗೆ ಈ ರಷ್ಯಾದ ಮಹಿಳೆಯ ಮದುವೆ ಆಗಿತ್ತು. ಚೀನಾದ ಸಾಫ್ಟ್ವೇರ್ ಕಂಪನಿಯಲ್ಲಿ ಎಂಜಿನಿಯರ್ ಸೈಕತ್ಗೆ ಚೀನಾದಲ್ಲಿ ರಷ್ಯಾ ಮಹಿಳೆ ವಿಕ್ಟೋರಿಯಾ ಪರಿಚಯ ಆಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಇಬ್ಬರು ಕೂಡ ಚೀನಾದಿಂದ ಭಾರತಕ್ಕೆ ಬಂದಿದ್ದರು. ಇಲ್ಲಿ ಬಂದು ಮದುವೆ ಆಗ್ತಾರೆ ಇವರಿಬ್ಬರು ಕೂಡ. ಈ ದಂಪತಿಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಒಂದು ಗಂಡು ಮಗು ಹುಟ್ಟುತ್ತೆ. ಮದುವೆಯಾದ ಕೆಲ ವರ್ಷಗಳ ನಂತರ ವಿಚ್ಛೇದನ ಆಗುತ್ತೆ, ಡಿವೋರ್ಸ್ ಆಗುತ್ತಾರೆ ಆಗ್ತಾರೆ ಇವರಿಬ್ಬರು ಕೂಡ. ದೆಹಲಿಯ ಸಾಕೇತ್ನ ಕೌಟುಂಬಿಕ ನ್ಯಾಯಾಲಯದಲ್ಲಿ ಈ ಕೇಸಿದೆ. ಕೋರ್ಟ್ನಲ್ಲಿ ಈ ಕೇಸನ್ನು ನಡೀತಾ ಇದೆ, ಡಿವೋರ್ಸ್ ಕೇಸಿದು. ಒಪ್ಪಂದದಂತೆ ವಾರದಲ್ಲಿ ಮೂರು ದಿನಗಳ ಕಾಲ ತಾಯಿ ಜೊತೆ ಮಗು ಇರಬೇಕಾಗತ್ತೆ. ದೆಹಲಿಯಲ್ಲಿ ಇಬ್ಬರು ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ದಾರೆ. ಈ ದಂಪತಿ ವಾಸ ಮಾಡ್ತಾ ಇದ್ರು ಪ್ರತ್ಯೇಕವಾಗಿ. ಮೇ ಇಪ್ಪತ್ತೆರಡನೇ ತಾರೀಕು ತಾಯಿ ಜೊತೆ ಮಗುವನ್ನ ಕಳುಹಿಸಲಾಯಿತು. ಮಗು ಕೈಗೆ ಸಿಗ್ತಾ ಇದ್ದಂತೇನೆ ಈ ಮಹಿಳೆ ನೋಡಿದ್ರೆ ನಾಪತ್ತೆ ಆಗಿರೋದು, ರಷ್ಯಾದ ಮಹಿಳೆ. ಜುಲೈ ಏಳರಿಂದ ರಷ್ಯಾದ ಮಹಿಳೆಯ ಸುಳಿವೇ ಇಲ್ಲ. ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ರಷ್ಯಾದ ರಾಜತಾಂತ್ರಿಕ ನೆರವಿದೆಯಾ ಇದಕ್ಕೆ? ನೋಡಿ, ಜುಲೈ ನಾಲ್ಕನೇ ತಾರೀಕು ರಷ್ಯಾದ ರಾಯಭಾರ ರಾಯಭಾರ ದೆಹಲಿ ಕಚೇರಿ ಬಳಿಯಲ್ಲಿ ಪ್ರತ್ಯಕ್ಷರಾಗಿರೋದು, ರಷ್ಯಾದ ರಾಜತಾಂತ್ರಿಕರೊಂದಿಗೆ ಹಿಂಬಾಗಿಲಿನ ಮೂಲಕ ಪ್ರವೇಶ ಮಾಡಿರೋದು, ರಷ್ಯಾದ ರಾಜತಾಂತ್ರಿಕರೊಂದಿಗೆ ಸಂಬಂಧವನ್ನು ಹೊಂದಿರತಕ್ಕಂಥ ಶಂಕೆ ಇಲ್ಲಿದೆ. ಹಾಗಾಗಿ ಏನಾದರೂ ಬೇಹುಗಾರಿಕೆ ಮಾಡಿಬಿಟ್ರಾ ಇಲ್ಲಿ? ಈ ಮಹಿಳೆ ಬಂದಿದ್ದೇ ಇದಕ್ಕ? ಕೆಲವೊಂದಷ್ಟು ಇಂಪಾರ್ಟೆಂಟ್ ಮಾಹಿತಿ ಕಲೆ ಹಾಕಿ ಏನಾದರೂ ರವಾನೆ ಮಾಡಿಬಿಟ್ರಾ? ಆ ರಾಜತಾಂತ್ರಿಕರು ಯಾರ್ಯಾರು ಹೆಲ್ಪ್ ಮಾಡಿದ್ದಾರೋ ಮೊದಲು ಅವರ ಮನೆಗಳನ್ನು ಶೋಧ ಮಾಡಬೇಕು ಅಂತ ಕೂಡ ಸುಪ್ರೀಂನ ಆದೇಶ ಇದೆ. ಮಹಿಳೆಯನ್ನ ರಷ್ಯಾ ರಾಯಭಾರಿಗಳು ಅಡಗಿಸಿಟ್ಟಿರುವ ಬಗ್ಗೆ ಕೂಡ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ.
कोर्ट ने ये जजमेंट दिया है कि आ, मेरा बच्चा जो है आ, वो लास्ट देखा गया था मेरी वाइफ के साथ, वो और मेरी वाइफ एक रशियन डिप्लोमेट के साथ रशियन एम्बेसी में एंटर किया है, जिस उनकी गाड़ी का नंबर है seventy five C D seventy, एक two thousand twelve Toyota Camry model है। सो उस उसके बाद से मैंने अपने बच्चे को नहीं देखा। जब सात तारीख सातवीं जुलाई जो मैंने अपने बच्चे को हैंड ओवर किया था as per Supreme Court order for जो जो उसका जो लिमिटेड टाइम है आ, उस टाइम के लिए मैंने हैंड ओवर किया था मेरे बच्चे को। उसके बाद से मैंने बच्चे को नहीं देखा। तो और उस, आज और Supreme Court ने ये ऑर्डर दिया है कि उस डिप्लोमेट के उस, उस डिप्लोमेट के खिलाफ सर्च वारंट वगैरह वो सब कुछ दिया है and asked the Russian government to cooperate with the Delhi Delhi police.
आपको शक था कि ऐसा हो सकता है?
तो ये सब कुछ हुआ है। अभी मुझे तो शक, मुझे कुछ कुछ।